ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾಗರ ಪಂಚಮಿ ಹಬ್ಬ ಅಂದ್ರೆ ಹೆಣ್ಣು ಮಕ್ಕಳ ಹಬ್ಬ ಅಂತಾನೆ ಹೇಳ್ಬೋದು. ಈ ಹಬ್ಬಕ್ಕೆ ನಾನು ಮೂರು ರೀತಿಯಲ್ಲಿ ಉಂಡೆಗಳನ್ನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಸರಳವಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಹೇಗ್ ಮಾಡೋದು ಅಂತ ನೋಡೋಣ ಬನ್ನಿ. ಒಲೆ ಮೇಲೆ ಬಾಳ್ಗೆನ ಇಟ್ಕೊಂಡಿದ್ದೀನಿ. ಒಂದೆರಡು ಚಮಚದಷ್ಟು ತುಪ್ಪನ ಹಾಕೊಳ್ಳೋಣ. ನೀವು ಜಾಸ್ತಿ ಬೇಕಾದ್ರೂ ಹಾಕೋಬಹುದು. ಹಾಗೆ ಇಲ್ಲಿ ಒಂದೂವರೆ ಕಪ್ ಆಗುವಷ್ಟು ಚಿರೋಟಿ ರವೆನ ಹಾಕೋತಾ ಇದ್ದೀನಿ. ಅರ್ಧ ಕಪ್ಪು ರವೆನ ಚೆನ್ನಾಗಿ ಲೋ ಫ್ಲೇಮಲ್ಲೇನೆ ಹುರ್ಕೋಬೇಕು. ಕಲರ್ ಚೇಂಜ್ ಆಗಬಾರ್ದು. ಆ ತರ ನಾವು ಕೈ ಬಿಡ್ದಂಗೆನೆ ಲೋ ಫ್ಲೇಮಲ್ಲೇನೆ ಚೆನ್ನಾಗಿ ಹುರ್ಕೋಬೇಕು. ಹೊಸಬ್ರು ಯಾರಾದ್ರೂ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್. ನಮ್ಮ ವಿಡಿಯೋಗಳು ನಿಮ್ಗೆ ಏನಾದ್ರೂ ಯೂಸ್ಫುಲ್ ಆದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಆದಷ್ಟು ನಾನು ಸಿಂಪಲ್ ಆಗಿ ರೆಸಿಪೀಸ್ನ ತೋರಿಸ್ಕೊಡ್ತಾ ಇರ್ತೀನಿ. ನೋಡಿ, ಇವಾಗ ಇದೇ ತರ ಲೋ ಫ್ಲೇಮಲ್ಲೇನೆ ಚೆನ್ನಾಗಿ ಒಂದ್ ಎಂಟು ನಿಮಿಷ ಹುರ್ಕೊಳ್ಳೋಣ. ನೋಡಿ, ಈಗ ಚೆನ್ನಾಗಿ ಒಂದ್ ಎಂಟು ನಿಮಿಷ ಹುರ್ಕೊಂಡಿದ್ದೀನಿ. ಈಗ ಒಂದ್ ಅರ್ಧ ಕಪ್ ಆಗುವಷ್ಟು ಕೊಬ್ಬರಿ ಪುಡಿನ ಹಾಕೋತಾ ಇದ್ದೀನಿ. ನೀವು ತುರಿದು ಬಿಟ್ಟಾದ್ರೂ ತಗೋಬಹುದು. ಹಾಗೆ ಚೆನ್ನಾಗಿ ಕೊಬ್ಬರಿ ಹಾಕಿದ್ಮೇಲೆ ಒಂದ್ ಎರಡು ಸೆಕೆಂಡು ಈ ತರ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಜಾಸ್ತಿ ಹೊತ್ತೇನು ಫ್ರೈ ಮಾಡೋದೇನು ಬೇಡ. ನೀವು ಹಸಿ ಕೊಬ್ಬರಿನ ತಗೊಂಡ್ರೆ ಮೊದಲೇ ನಾವು ಕೊಬ್ಬರಿನ ತುರಿದ್ಬಿಟ್ಟು ಹಾಗೆ ಮಿಕ್ಸಿಲಿ ಸ್ವಲ್ಪ ಸಣ್ಣ ಮಾಡ್ಕೊಂಡು ನೀವು ಮೊದಲು ಫ್ರೈ ಮಾಡ್ಕೊಳ್ಳಿ, ಆಮೇಲೆ ರವೆಗೆ ಸೇರಿಸ್ಕೊಳ್ಳಿ. ಹಸಿದಾದ್ರೆ ಮಾತ್ರ. ಒಣ ಕೊಬ್ಬರಿ ಆದ್ರೆ ಡೈರೆಕ್ಟ್ ಆಗಿ ನಾವು ತುರಿದ್ಬಿಟ್ಟು ಮಿಕ್ಸಿಲಿ ಮಾಡಿ ಈ ತರ ರವೆಗೆ ಹಾಕಿ ಹುರ್ಕೋಬಹುದು. ನೋಡಿ, ಇವಾಗ ಇಷ್ಟು ಒಂದೆರಡು ಸೆಕೆಂಡ್ ಹುರಿದ್ರೆ ಸಾಕಾಗುತ್ತೆ. ನೋಡಿ, ಇವಾಗ ಇಷ್ಟು ಹುರಿದಿದ್ದಾಗಿದೆ. ಇವಾಗ ಒಲೆನ ಆಫ್ ಮಾಡ್ಕೊಂಡು ರವೆನ ತಣ್ಣಗಾಗೋದಕ್ಕೆ ಬಿಡಬೇಕು. ಚಿಕ್ಕದು ಬಾಳ್ಗೆ ಇಟ್ಕೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನ್ ಅಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ಬಾದಾಮಿನ ಸಣ್ಣದಾಗಿ ಚೂರುಗಳನ್ನ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಗೋಡಂಬಿ ಕೂಡ ಅಷ್ಟೇ ಚೆನ್ನಾಗಿ ಹುರ್ಕೊಳ್ಳೋಣ. ನೀವು ಜಾಸ್ತಿ ತುಪ್ಪದಲ್ಲೂ ಕೂಡ ಹುರ್ಕೋಬಹುದು. ತುಪ್ಪ ಏನು ಇಷ್ಟೇ ಹಾಕ್ಬೇಕಂತ ಏನಿಲ್ಲ, ನಿಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ನೀವು ಹುರ್ಕೊಳ್ಳಿ. ಸ್ವಲ್ಪ ಹುರಿತಾ ಇದ್ದಂಗೆನೆ ದ್ರಾಕ್ಷಿ ಕೂಡ ಹಾಕೊಳ್ಳೋಣ. ಚೆನ್ನಾಗಿ ದ್ರಾಕ್ಷಿ ಉಬ್ಬಿ ಬರಬೇಕು, ಅಲ್ಲಿವರೆಗೂ ನಾವು ತುಪ್ಪದಲ್ಲಿ ಹುರ್ಕೊಂಡು ಇದನ್ನ ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ನೋಡಿ, ಇವಾಗ ಹುರಿದಿದ್ದಾಗಿದೆ. ಇದನ್ನ ಪಕ್ಕಕ್ಕೆ ಎತ್ತಿಟ್ಕೊಂತೀನಿ. ಹುರಿದಿಟ್ಕೊಂಡಿರೋ ರವೆನ ತಣ್ಣಗೆ ಮಾಡೋದಕ್ಕೆ ನಾನು ಪರಾತಿಗೆ ಸ್ವಲ್ಪ ಅಗಲ ಮಾಡಿ ಹಾಕೊಂತೀನಿ, ಅಂದ್ರೆ ಬೇಗ ತಣ್ಣಗಾಗುತ್ತೆ. ರವೆನ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ಈಗ ಮಿಕ್ಸಿ ಜಾರಿಗೆ ಒಂದು ಕಪ್ ಆಗುವಷ್ಟು ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ಒಂದೂವರೆ ಕಪ್ ರವೆಗೆ ನಾನು ಒಂದು ಕಪ್ ಅಷ್ಟು ಸಕ್ಕರೆನ ಹಾಕೊಂಡು ಪುಡಿ ಮಾಡ್ಕೊಂತೀನಿ. ನೀವು ಜಾಸ್ತಿ ತಿನ್ನೋದಾದ್ರೆ ಸ್ವೀಟು ಇನ್ನೊಂದು ಸ್ವಲ್ಪ ಸಕ್ಕರೆನ ಹಾಕೋಬಹುದು. ಇವಾಗ ಇದನ್ನ ಪುಡಿ ಮಾಡ್ಕೊಂಡು ಬರ್ತೀನಿ. ನೋಡಿ, ನಾನು ಸಕ್ಕರೆ ಪುಡಿನ ಮಾಡ್ಕೊಂಡು ಬಂದಿದ್ದೀನಿ. ಈಗ ರವೆ ತಣ್ಣಗಾಗಿದೆ, ರವೆಗೆ ಸೇರಿಸ್ಕೊಳ್ಳೋಣ. ಹಾಗೆ ಇಲ್ಲಿ ಏಲಕ್ಕಿ ಪುಡಿನ ಹಾಕೊಳ್ಳೋಣ. ಹುರಿದಿಟ್ಕೊಂಡಿರೋ ಡ್ರೈ ಫ್ರೂಟ್ಸ್ ಕೂಡ ಸೇರಿಸ್ಕೊಳ್ಳೋಣ. ಇವಾಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ತುಂಬಾ ಸರಳವಾಗಿ ತೋರಿಸ್ಕೊಡ್ತಾ ಇದ್ದೀನಿ, ಯಾರು ಬೇಕಾದ್ರೂ ಮಾಡ್ಕೋಬಹುದು. ಇನ್ನೇ ನಾಗರ ಪಂಚಮಿ ಹಬ್ಬ ಇನ್ನೆರಡೇ ದಿನ ಇರೋದು, ಅದಕ್ಕೋಸ್ಕರ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅರ್ಧ ಕಪ್ ಆಗುವಷ್ಟು ಹಾಲನ್ನ ಬಿಸಿ ಮಾಡಿ ತಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದೇ ಸತಿ ಜಾಸ್ತಿ ಹಾಕಕ್ ಹೋಗ್ಬೇಡಿ, ತೆಳುವಾಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಈ ತರ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಹಾಕೊಂತೀನಿ. ನೋಡಿ, ನನಗೆ ಇಲ್ಲಿ ಅರ್ಧ ಕಪ್ಪಷ್ಟು ಬಿಸಿ ಹಾಲು ಬೇಕಾಯ್ತು. ನೀವು ನೀರ್ ಕೂಡ ಹಾಕೋಬಹುದು. ನೀರ್ ಹಾಕಿದ್ರೆ ಸ್ವಲ್ಪ ಗಟ್ಟಿ ಬಂದ್ಬಿಡುತ್ತೆ ಉಂಡೆಗಳು, ಅದಕ್ಕೋಸ್ಕರ ಸಾಫ್ಟ್ ಆಗಲಿ ಅಂತ ನಾನು ಹಾಲನ್ನ ಹಾಕೊಂಡಿದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ಕಲಸ್ಕೊಂಡಿದ್ದೀನಿ. ಈಗ ಒಂದೆರಡು ನಿಮಿಷ ಇದನ್ನ ಹಾಗೆ ಮುಚ್ಚಿ ಬಿಡೋಣ. ನೋಡಿ, ಈ ತರ ಮಾಡಿ ಮೇಲೆ ಒಂದೇನಾದ್ರೂ ಮುಚ್ಚಿಬಿಡಿ. ಮುಚ್ಚಿ ಒಂದೆರಡು ನಿಮಿಷ ಬಿಟ್ರೆ ಸಾಕು, ಆಮೇಲೆ ನಾವು ಉಂಡೆನ ಮಾಡ್ಕೋಬಹುದು. ನೋಡಿ, ಒಂದೆರಡು ನಿಮಿಷ ನಾನು ಮುಚ್ಚಿ ಇಟ್ಟಿದ್ದೆ. ಇವಾಗ ನಾವು ಉಂಡೆನ ಮಾಡ್ಕೊಳ್ಳೋಣ. ನೋಡಿ, ಕೈಗೆ ಬೇಕಂದ್ರೆ ಸ್ವಲ್ಪ ತುಪ್ಪನ ಕೂಡ ಹಚ್ಕೋಬಹುದು. ನೋಡಿ, ಈ ತರ ಎಷ್ಟು ಸೈಜ್, ಯಾವ ಸೈಜಲ್ಲಿ ಮಾಡ್ತೀರೋ ಆ ಸೈಜಲ್ಲಿ ನೀವು ಉಂಡೆನ ಮಾಡ್ಕೋಬಹುದು. ತುಂಬಾ ಸರಳವಾಗಿ ತೋರಿಸ್ಕೊಟ್ಟಿದ್ದೀನಿ. ಫಸ್ಟ್ ಟೈಮ್ ಮಾಡೋರ್ಗೂ ಕೂಡ ಕಷ್ಟ ಅನ್ಸೋದಿಲ್ಲ, ತುಂಬಾ ಈಸಿಯಾಗಿ ಮಾಡ್ಕೋಬಹುದು ಫ್ರೆಂಡ್ಸ್. ನೋಡಿ, ನೋಡ್ತಾ ಇದ್ದೀರಾ? ನೋಡಿ, ಈ ತರ ಮಾಡಿಟ್ಕೊಂಡಿದ್ದೀನಿ. ನೀವು ಸಣ್ಣದಾಗಿ ಕೂಡ ಮಾಡ್ಕೋಬಹುದು, ಇದಕ್ಕಿಂತ ದೊಡ್ಡದಾಗೂ ಕೂಡ ಮಾಡ್ಕೋಬಹುದು. ನೋಡಿದ್ರ ಫ್ರೆಂಡ್, ರವೆ ಉಂಡೆ ಎಷ್ಟು ಈಸಿಯಾಗಿ ಮಾಡಿ ತೋರಿಸಿದ್ನಂತ ನೋಡ್ಕೊಂಡ್ರಲ್ಲ. ಬನ್ನಿ, ಇವಾಗ ಎಲ್ಲವನ್ನು ಇದೇ ತರ ಉಂಡೆನ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಒಂದೊಂದು ಉಂಡೆ ಕೂಡ ಅಷ್ಟೇ ಸಾಫ್ಟ್ ಆಗಿ ಬಂದಿದೆ. ನೀವು ಇದನ್ನ ಹದಿನೈದು ದಿನವರೆಗೂ ಸ್ಟೋರ್ ಮಾಡ್ಕೊಂಡು ತಿನ್ಬೋದು ಫ್ರೆಂಡ್ಸ್, ಏನೂ ಆಗೋದಿಲ್ಲ. ಯಾವ ತರ ಮಾಡಿರ್ತೀರ ನೋಡಿ, ಅದೇ ತರಾನೇ ಸಾಫ್ಟ್ ಆಗೇ ಇರುತ್ತೆ, ಗಟ್ಟಿ ಕೂಡ ಆಗೋದಿಲ್ಲ. ಇವಾಗ ರವೆ ಉಂಡೆ ಯಾವ ತರ ಮಾಡದ್ನಂತ ನೋಡ್ಕೊಂಡ್ರಲ್ಲ. ಬನ್ನಿ, ಇವಾಗ ನಾಗಪ್ಪನಿಗೆ ವಿಶೇಷವಾದ ನವಣೆ ಉಂಡೆ ಯಾವ ತರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಒಲೆ ಮೇಲೆ ಕಡಾಯಿನ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಒಂದೂವರೆ ಕಪ್ ಆಗುವಷ್ಟು ನವಣೆನ ಹಾಕೋತಾ ಇದ್ದೀನಿ. ಬಿಸಿಲಿದ್ರೆ ಚೆನ್ನಾಗಿ ನೀವು ತೊಳೆದು ಬಿಟ್ಟು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೊಂಡು ನಾವ್ ಈ ನವಣೆನ ಹುರಿಬೇಕಾಗುತ್ತೆ. ಬಿಸಿಲಿಲ್ಲ ಅನ್ನೋರು ಚೆನ್ನಾಗಿ ಬಟ್ಟೆಯಿಂದ ಒರೆಸಿ ನಾವ್ ಇದನ್ನ ಹುರ್ಕೋಬೇಕು. ಇನ್ನೊಂದು ಅರ್ಧ ಕಪ್ ಅಷ್ಟು ಹಾಕೋತಾ ಇದ್ದೀನಿ. ನಾನು ಒಂದೂವರೆ ಕಪ್ ಅಳತೆಯಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಲೋ ಫ್ಲೇಮಲ್ಲೇನೆ ಚೆನ್ನಾಗಿ ನಾವು ನವಣೆನ ಹುರ್ಕೋಬೇಕು. ನೋಡಿ, ನಾನೊಂದು ಹತ್ತು ನಿಮಿಷ ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡೇನೆ ಹುರ್ಕೊಂಡಿದ್ದೀನಿ. ಇಷ್ಟು ಹುರ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ತಣ್ಣಗಾಗೋದಕ್ಕೆ ಬಿಡೋಣ. ಹಾಗೆ ಅದೇ ಕಡಾಯಿಗೆನೆ ಒಂದು ಕಾಲು ಕಪ್ ಆಗುವಷ್ಟು ಕಡಲೆಬೇಳೆನ ಹಾಕೊಂಡು ಕೆಂಪಗೆ ಆಗೋವರೆಗೂ ಹುರ್ಕೊಳ್ಳೋಣ. ನೋಡಿ, ಕಡಲೆಬೇಳೆ ಕೂಡ ಅಷ್ಟೇ ಚೆನ್ನಾಗಿ ನೋಡಿ ಬ್ರೌನ್ ಕಲರ್ ಆಗೋವರೆಗೂ ಹುರ್ಕೊಂಡಿದ್ದೀನಿ. ಇವಾಗ ಇದನ್ನು ಕೂಡ ಆರೋದಕ್ಕೆ ಬಿಡೋಣ. ಮತ್ತೆ ಅದೇ ಕಡಾಯಿಗೆನೆ ಕಾಲ್ ಕಪ್ ಆಗುವಷ್ಟು ಗೋಧಿನ ಹಾಕೊಂಡು ಹುರ್ಕೊಳ್ಳೋಣ. ಇದನ್ನು ಅಷ್ಟೇ ಚೆನ್ನಾಗಿ ಕೆಂಪಗಾಗೋ ತನಕ ಹುರ್ಕೊಳ್ಳೋಣ. ಲೋ ಫ್ಲೇಮಲ್ಲೇನೆ ಹುರ್ಕೊಳ್ಳಿ.
ನೋಡಿ, ಈಗ ಗೋಧಿ ಕೂಡ ಅಷ್ಟೇ ಚೆನ್ನಾಗಿ ಕೆಂಪಗಾಗಿದೆ. ಇಷ್ಟ ಆದ್ರೆ ಸಾಕು. ಇವಾಗ ಒಲೆನ ಆಫ್ ಮಾಡ್ಕೊಂಡು ಇದನ್ನು ಕೂಡ ಅಷ್ಟೇ ತಣ್ಣಗಾಗೋದಕ್ಕೆ ಬಿಡೋಣ. ಅವಾಗ್ಲೇ ಹುರ್ಕೊಂಡಲ್ಲ ನೋಡಿ, ಎಲ್ಲ ಫುಲ್ಲು ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ನಾವು ಮಿಕ್ಸಿಲಿ ಹಾಕಿ ಪುಡಿ ಮಾಡ್ಕೋಬೇಕು. ನೈಸ್ ಆಗಿ ಪುಡಿ ಮಾಡ್ಕೊಂಡು ಬರೋಣ. ನೋಡಿ, ಇವಾಗ ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ಇದನ್ನ ಇವಾಗ ಜರಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಏನಾದ್ರೂ ಕಾಳು ಏನಾದ್ರೂ ಉಳಿದ್ರೆ ಮತ್ತೆ ನಾವು ಪುಡಿ ಮಾಡ್ಕೊಂಡು ಈ ತರ ಜರಡಿ ಮಾಡ್ಕೋಬೇಕು. ನೋಡಿ, ಈ ತರ ಜರಡಿ ಮಾಡ್ಕೊಂಡು ಮತ್ತೆ ಮೇಲ್ ಸ್ವಲ್ಪ ಉಳಿಯುತ್ತಲ್ವಾ, ಮತ್ತೆ ನಾವು ಜರಡಿನ ಮಾಡ್ಕೋಬೇಕು. ಒಟ್ಟಿನಲ್ಲಿ ನೈಸ್ ಆಗಿ ಪೌಡರ್ ಮಾಡ್ಕೋಬೇಕು. ನೋಡಿ, ಹಿಟ್ಟು ಜರಡಿ ಮಾಡಿದಾದ್ಮೇಲೆ ಎಷ್ಟು ಸ್ಮೂತ್ ಆಗಿ ಸಾಫ್ಟ್ ಆಗಿದೆ ನೋಡಿ. ಅದಕ್ಕೋಸ್ಕರನೇ ಜರಡಿ ಮಾಡ್ಕೋಬೇಕು. ಇವಾಗ ನೋಡಿ, ನಾನು ಒಂದೂವರೆ ಕಪ್ ಅಳತೆಯಲ್ಲಿ ತೋರಿಸ್ಕೊಟ್ಟಿದ್ದೀನಲ್ವಾ, ಅಂದ್ರೆ ಒಂದೂವರೆ ಕಪ್ ಅಳತೆಯಲ್ಲಿ ನವಣಕ್ಕಿ ತಗೊಂಡಿದ್ದೀನಿ. ಹಾಗೆ ಕಾಲ್ ಕಪ್ ಅಷ್ಟು ಗೋಧಿ, ಕಾಲ್ ಕಪ್ ಅಷ್ಟು ಕಡಲೆಬೇಳೆನ ತಗೊಂಡಿದ್ದೀನಿ. ಇವಾಗ ಒಂದ್ ಕಪ್ ಆಗುವಷ್ಟು ಪುಡಿ ಮಾಡಿಟ್ಕೊಂಡಿರೋ ಬೆಲ್ಲನ ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಜಾಯಿಕಾಯಿನ ಹಾಕೋತಾ ಇದ್ದೀನಿ, ಒಳ್ಳೆ ಫ್ಲೇವರ್ ಕೊಡುತ್ತೆ. ಹಾಗೆ ಇಲ್ಲಿ ಶುಂಠಿ ಪುಡಿನ ಹಾಕೋತಾ ಇದ್ದೀನಿ, ಇದು ಕೂಡ ಅಷ್ಟೇ ಒಂದೊಳ್ಳೆ ಫ್ಲೇವರ್ ಬರುತ್ತೆ. ಹಾಗೆ ಇಲ್ಲಿ ಏಲಕ್ಕಿ ಪುಡಿನ ಹಾಕೋತಾ ಇದ್ದೀನಿ. ಈಗ ಚೆನ್ನಾಗಿ ಹಿಟ್ಟು ಮತ್ತೆ ಬೆಲ್ಲ ಮಿಕ್ಸ್ ಆಗ್ಬೇಕು. ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ತರ. ಏನಪ್ಪ ಇಷ್ಟೊಂದು ಪುಡಿ ಇದೆಯಲ್ಲ, ಹೆಂಗೆ ಉಂಡೆ ಕಟ್ಟೋದು ಅಂತ ಅನ್ಕೋಬೇಡಿ. ನಾವಿನ್ನು ಇದನ್ನ ಮಿಕ್ಸಿಗೆ ಹಾಕೊಂತೀವಿ. ನೋಡಿ, ಬೆಲ್ಲ ಸ್ವಲ್ಪ ದಪ್ಪ ದಪ್ಪಗೇನೆ ಕುಟ್ಟಿದ್ದೀನಿ. ಈಗ ನೋಡಿ, ಅದು ಸಾಫ್ಟ್ ಆಗಿದೆ ಬೆಲ್ಲ. ಈ ತರ ಮುಟ್ಟಿದ್ರೆ ಪುಡಿ ಆಗುತ್ತೆ ನೋಡಿ. ಇವಾಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನ ಮಿಕ್ಸಿ ಜಾರಿಗೆ ಹಾಕೊ ನೋಡಿ, ಇವಾಗ ಮಿಕ್ಸಿ ಜಾರಿಗೆ ಹಾಕೊಂಡಿದ್ದೀನಿ ಬೆಲ್ಲ ಕೂಡಿಸಿದ್ಮೇಲೆ. ಇವಾಗ ಮತ್ತೆ ಸ್ವಲ್ಪ ಮಿಕ್ಸಿನ ಮಾಡ್ಕೊಳ್ಳೋಣ. ಪೌಡರ್ ಮಾಡ್ಕೊಂಡು ಬಂದಿದ್ದೀನಿ. ಮತ್ತೆ ನಾನು ನೋಡಿ ಪರಾತ್ಗೆನೆ ಹಾಕೋತಾ ಇದ್ದೀನಿ. ಉಂಡೆ ಕಟ್ಟೋದಕ್ಕೆ ಸ್ವಲ್ಪ ಅಗಲ ಪಾತ್ರೆ ಇದ್ರೇನೆ ಚೆನ್ನಾಗಿರುತ್ತಲ್ವಾ. ನೋಡಿ, ಎಷ್ಟು ಉದುರುದ್ರಾಗಿ ಸಾಫ್ಟ್ ಆಗಿ ಬಂದಿದೆ ನೋಡಿ. ಇನ್ನು ಬೆಲ್ಲ ಹಾಕಿದ್ಮೇಲೆ ನೋಡ್ತಾ ಇದ್ದೀರಾ. ಹೇಗಪ್ಪ ಇದರಲ್ಲಿ ಉಂಡೆ ಕಟ್ಟೋದು ಅನ್ಬೇಡಿ, ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಒಲೆ ಮೇಲೆ ಒಂದು ಚಿಕ್ಕದ ಕಡಾಯಿನ ಇಟ್ಕೊಂಡಿದ್ದೀನಿ. ಒಂದ್ ನಾಲ್ಕು ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೊಳ್ಳೋಣ. ಈಗ ನೋಡಿ, ತುಪ್ಪ ಕೂಡ ಬಿಸಿಯಾಗಿದೆ. ಈ ನವನಕ್ಕಿ ಹಿಟ್ಟಿಗೆ ನಾನು ಸ್ವಲ್ಪ ಸ್ವಲ್ಪನೇ ತುಪ್ಪ ಹಾಕೊಂಡು ಉಂಡೆನ ಕಟ್ಕೊಂತೀನಿ. ನೋಡಿ, ಮೊದಲು ಸ್ವಲ್ಪ ಸ್ವಲ್ಪನೇ ಹಾಕೊಳ್ಳಿ, ಮತ್ತೆ ಬೇಕಂತಾಗ ಮತ್ತೆ ನಾವು ಹಾಕೋಬಹುದು. ಇವಾಗ ನೋಡಿ, ತುಪ್ಪ ಹಾಕೊಂಡಿದ್ದೀನಿ, ಬಿಸಿ ಇದೆ, ಹುಷಾರಾಗಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲ ಸ್ಪೂನಿನ ಸಹಾಯದಿಂದ ಆದ್ರೂ ನೀವು ಮಿಕ್ಸ್ ಮಾಡ್ಕೋಬಹುದು. ನೋಡಿ, ಇವಾಗ ಒಂದ್ ನಾಲ್ಕು ಚಮಚ ಹಾಕೊಂಡಿದ್ದೆ, ಆದ್ರೂ ಇನ್ನೂ ಉದುರುದ್ರಾಗೆ ಇದೆ. ಇವಾಗ ಇನ್ನೊಂದ್ ಸ್ವಲ್ಪ ತುಪ್ಪನ ಹಾಕೊಂತೀನಿ. ಇದೇ ತರನೇ ಹಾಕೊಂಡು ಉಂಡೆ ಹದಕ್ಕೆ ಕಲಿಸ್ಕೊಳ್ಳೋಣ. ನೋಡಿ, ಒಂದ್ ಸೈಡ್ ನಾನು ತುಪ್ಪ ಹಾಕಿ ಉಂಡೆ ಹದಕ್ಕೆ ಮಾಡ್ಕೊಂಡಿದ್ದೀನಿ. ಇದೇ ತರನೇ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡು ನಾವು ಉಂಡೆನ ಮಾಡ್ಕೋಬೇಕು. ನೋಡಿ, ಉಂಡೆ ಹದಕ್ಕೆ ಬಂತಲ್ವಾ. ನಾವು ಈ ನವನಕ್ಕಿ ಉಂಡೆನ ಫುಲ್ಲು ಗಟ್ಟಿಯಾಗಿ ಈ ತರ ಪ್ರೆಸ್ ಮಾಡ್ಕೊಂಡು ಉಂಡೆನ ಮಾಡ್ಕೋಬೇಕು. ಯಾಕಂದ್ರೆ ಹಿಟ್ಟು ತುಂಬಾ ಸಾಫ್ಟ್ ಆಗಿರುತ್ತಲ್ವಾ, ಅದಕ್ಕೋಸ್ಕರ ಒಡೆದೋಗೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ನಾವು ಭಾರ ಹಾಕ್ಬಿಟ್ಟು ನೋಡಿ ಈ ತರ ಚೆನ್ನಾಗಿ ಉಂಡೆನ ಕಟ್ಕೋಬೇಕು. ನೋಡಿ, ಸೂಪರ್ ಅಲ್ವಾ.
ಆರೋಗ್ಯಕ್ಕೂ ಕೂಡ ಒಳ್ಳೇದು ಫ್ರೆಂಡ್ಸ್. ನೀವು ಇದನ್ನ ಮಾಡ್ಕೊಂಡು ತಿನ್ಲೇಬೇಕು. ಒಂದ್ಸತಿ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ಕೊಂತೀರಾ. ನಾಗಪ್ಪನಿಗೆ ಪ್ರಿಯವಾದ ನವನಕ್ಕಿ ಉಂಡೆ ಯಾವ ತರ ಮಾಡದಂತ ನೋಡ್ಕೊಂಡ್ರಲ್ಲ, ಇದೇ ತರ ಎಲ್ಲ ಉಂಡೆನೂ ಮಾಡ್ಕೊಂತೀನಿ.
ನೋಡಿ ಫ್ರೆಂಡ್ಸ್, ನಾನು ತಗೊಂಡಿರೋ ಮೆಜರ್ಮೆಂಟಲ್ಲಿ ಒಂದು ಹದಿನೈದು ಉಂಡೆಗಳು ಆಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನೋಡ್ತಾ ಇದ್ದೀರಾ.
ತುಂಬಾ ಪ್ರೆಸ್ ಮಾಡಿ ನಾವು ಗಟ್ಟಿಯಾಗಿ ಉಂಡೆನ ಕಟ್ಕೋಬೇಕಾಗುತ್ತೆ. ತುಂಬಾ ಅಂದ್ರೆ ತುಂಬಾ ಸಾಫ್ಟು, ಆರೋಗ್ಯಕ್ಕೂ ಕೂಡ ಒಳ್ಳೇದು ಫ್ರೆಂಡ್ಸ್. ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿ ರವೆ ರವೆ ತರ ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ಇವಾಗ ನವನಕ್ಕಿ ಉಂಡೆ ರೆಡಿ ಆಯ್ತು ಫ್ರೆಂಡ್ಸ್. ಬನ್ನಿ ಇವಾಗ ಶೇಂಗಾ ಉಂಡೆ ಯಾವ ತರ ಮಾಡೋದು ಅಂತ ಸುಲಭವಾಗಿ ತೋರಿಸ್ಕೊಡ್ತೀನಿ. ಒಲೆ ಮೇಲೆ ಕಡಾಯಿನ ಇಟ್ಕೊಂಡಿದ್ದೀನಿ. ಎರಡು ಕಪ್ ಆಗುವಷ್ಟು ಶೇಂಗಾ ಬೀಜನ ಹಾಕೋತಾ ಇದ್ದೀನಿ. ನೋಡಿ, ಲೋ ಫ್ಲೇಮಲ್ಲೇನೆ ಚೆನ್ನಾಗಿ ನಾವು ಸಿಪ್ಪೆ ಬಿಡೋವರೆಗೂ ಇದನ್ನ ಹುರ್ಕೋಬೇಕು. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಹುರಿದಿದ್ದಾಗಿದೆ. ನೋಡಿ, ಅಲ್ಲೇ ಕೂಡ ಸಿಪ್ಪೆ ಬಿಡ್ತಾ ಇದೆ, ನೋಡ್ತಾ ಇದ್ದೀರಾ? ನೋಡಿ, ತುಂಬಾ ಈಸಿಯಾಗಿ ನೋಡಿ ನೋಡಿ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇವಾಗ ಇದನ್ನ ತಣ್ಣಗಾಗೋದಕ್ಕೆ ಬಿಡೋಣ. ಒಂದೆರಡು ಟೇಬಲ್ ಸ್ಪೂನ್ ಅಷ್ಟು ಬಿಳಿ ಎಳ್ಳನ್ನ ಹಾಕೋತಾ ಇದ್ದೀನಿ. ಇದು ಕೂಡ ಅಷ್ಟೇ ಲೋ ಫ್ಲೇಮಲ್ಲೇನೆ ಚೆನ್ನಾಗಿ ಹುರ್ಕೊಳ್ಳೋಣ. ಜಾಸ್ತಿ ಏನು ಕೆಂಪಗೆ ಮಾಡಕ್ ಹೋಗ್ಬೇಡಿ, ಸ್ವಲ್ಪ ಬೆಚ್ಚಗಾದ್ರೆ ಸಾಕು. ಈಗ ಒಲೆನ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಹೇಗಾದ್ರೂ ಕಡಾಯಿ ಬಿಸಿ ಇದೆಯಲ್ವಾ, ಅದರಲ್ಲೇ ನಾವು ಚೆನ್ನಾಗಿ ಹುರ್ಕೊಳ್ಳೋಣ. ನೋಡಿ, ಎಳ್ಳು ಕೂಡ ಹುರಿದಿದ್ದಾಗಿದೆ. ಇವಾಗ ಇದನ್ನು ಕೂಡ ತಣ್ಣಗಾಗೋದಕ್ಕೆ ಬಿಡೋಣ. ನೋಡಿ, ನಾನು ಶೇಂಗಾನ ಮರದಲ್ಲಿ ಹಾಕೊಂಡಿದ್ದೀನಿ. ಈಗ ಚೆನ್ನಾಗಿ ಅಗಲ ಮಾಡ್ಕೊಳ್ಳೋಣ. ಒಂದ್ ಐದ್ ನಿಮಿಷ ಬಿಟ್ರೆ ಸಾಕು, ಚೆನ್ನಾಗಿ ಆರುತ್ತೆ. ಆರಿದ ಮೇಲೆ ನಾವು ಚೆನ್ನಾಗಿ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡ್ಬಿಡೋಣ. ನೋಡಿ, ಎಲ್ಲವನ್ನು ಸಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದೀನಿ. ಒಂದೊಂದು ಸಿಪ್ಪೆ ಇದ್ರೂ ಏನ್ ಪರವಾಗಿಲ್ಲ. ನೀವು ಸಿಪ್ಪೆ ಬೇಕಂದ್ರೆ ತೆಗಿಬಹುದು, ಇಲ್ಲಾಂದ್ರೆ ಹಾಗೆ ಕೂಡ ಮಾಡ್ಕೋಬಹುದು, ಏನ್ ತೊಂದರೆ ಇಲ್ಲ. ಇವಾಗ ಇದನ್ನೆಲ್ಲವನ್ನು ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಒಂದ್ ಅರ್ಧ ಹಾಕೊಳ್ಳಿ, ಒಂದ್ ಅರ್ಧ ಬೆಲ್ಲನ ಹಾಕೊಳ್ಳಿ. ನಾನು ಎರಡು ಕಪ್ಪು ಶೇಂಗಾ ಬೀಜ ತಗೊಂಡಿದ್ದೀನಲ್ವಾ, ಅದಕ್ಕೆ ಒಂದ್ ಕಪ್ ಆಗುವಷ್ಟು ಬೆಲ್ಲನ ಪುಡಿ ಮಾಡಿ ತಗೊಂಡಿದ್ದೀನಿ. ಅರ್ಧ ಶೇಂಗಾ ಹಾಕೊಂಡಿದ್ದೀನಿ, ಹಾಗೆ ಒಂದ್ ಅರ್ಧ ಬೆಲ್ಲನ ಹಾಕೊಳ್ಳೋಣ. ಹಾಗೆ ಇನ್ನರ್ಧ ಶೇಂಗಾನ ಮತ್ತೆ ಇದ್ರ ಮೇಲೆ ಹಾಕೊಳ್ಳೋಣ. ನೋಡಿ, ಹಾಗೆ ಇನ್ನರ್ಧ ಬೆಲ್ಲನ ಹಾಕೊಳ್ಳೋಣ. ಹಾಗೆ ಅವಾಗ್ಲೇ ನಾನು ಎಳ್ಳನ್ನ ಹುರಿದಿಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಹಾಕೊಳ್ಳೋಣ. ಇವಾಗ ಇದನ್ನ ಪುಡಿ ಮಾಡ್ಕೊಂಡು ಬರೋಣ. ಜಾಸ್ತಿ ನುಣ್ಣಗೇನ್ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ಬೇಳೆ ಉಳಿದ್ರೆ ಸಾಕು. ಇಷ್ಟು ನಾನು ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ಸ್ವಲ್ಪ ಬೇಳೆ ಉಳಿಬೇಕು ಅಂದ್ರೆ ನಮ್ಗೆ ತಿನ್ನೋವಾಗ ಬಾಯಿಗೆ ಸಿಗ್ತಾ ಇದ್ರೆ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಾ? ನೋಡಿ ನೋಡಿ, ಈ ತರ ನಾವು ಕೈಯಲ್ಲಿ ಈ ತರ ತಿಕ್ಬೇಕು. ತಿಕ್ಕಿ ನಾವು ಉಂಡಿನ ಕಟ್ಕೋಬೇಕು. ನೋಡ್ತಾ ಇದ್ದೀರಾ? ಪಾಕ ಏನು ಮಾಡೋದು ಬೇಡ, ಜಂಜಾಟನೇ ಬೇಡ ಪಾಕದ್ದು. ಈಸಿಯಾಗಿ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಾ? ಇವಾಗ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನಾವು ಉಂಡಿನ ಮಾಡ್ಕೋಬಹುದು. ನೋಡಿ, ತುಂಬಾ ಸರಳವಾಗಿ ಮಾಡ್ಕೋಬಹುದು ಫ್ರೆಂಡ್ಸ್ ಶೇಂಗಾ ಉಂಡೆನ. ಜಾಸ್ತಿ ಕೆಲಸ ಕೂಡ ಇಲ್ಲ, ಹಾಗೆ ಜಾಸ್ತಿ ಪದಾರ್ಥ ಕೂಡ ಇಲ್ಲ. ಮೂರೇ ಮೂರು ಪದಾರ್ಥದಲ್ಲಿ ನಾವು ಶೇಂಗಾ ಉಂಡೆನ ಮಾಡ್ಕೋಬಹುದು. ನೋಡಿ, ಫಸ್ಟ್ ಟೈಮ್ ಮಾಡೋರು ಕೂಡ ಈಸಿಯಾಗಿ ಈ ಉಂಡೆಗಳನ್ನ ಮಾಡ್ಕೋಬಹುದು. ಎಲ್ರಿಗೂ ಈಸಿ ಆಗ್ಲಿ ಅಂತಾನೆ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಾ? ಸೂಪರ್. ಇದೇ ತರ ಎಲ್ಲ ಉಂಡೆನೂ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಎಲ್ಲ ಶೇಂಗಾ ಉಂಡೆನೂ ಮಾಡಿ ಇಟ್ಕೊಂಡಿದ್ದೀನಿ. ನಾನು ತಗೊಂಡಿರೋ ಮೆಜರ್ಮೆಂಟ್ ಅಲ್ಲಿ ಒಂದು ಹದಿನಾಲ್ಕು ಉಂಡೆಗಳು ಆಗಿದೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಾ ನೋಡಿ. ಈ ತರ ನೀವು ಪುಡಿ ಮಾಡಿ ಕೂಡ ಮಾಡ್ಕೋಬಹುದು, ಇಲ್ಲ ಬೇಳೆ ತರಾನೇ ಬೇಕಂದ್ರೆ ನೀವು ಬೇಳೆಗೆನೆ ಬೆಲ್ಲದ ಪಾಕ ಮಾಡ್ಕೊಂಡು ಮಾಡಬಹುದು. ನಿಮಗೆ ಯಾವ ತರ ಇಷ್ಟ ಆಗುತ್ತೋ ಆ ತರ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ಸೂಪರ್. ನೋಡಿ ಫ್ರೆಂಡ್ಸ್, ಮೂರು ರೀತಿಯಲ್ಲಿ ಉಂಡೆಗಳನ್ನ ರೆಡಿ ಮಾಡ್ಕೊಂಡಿದ್ದೀನಿ. ನಿಮಗೆ ಇದ್ರಲ್ಲಿ ಯಾವ್ದು ಇಷ್ಟ ಆಗಿದೆ ಅಂತ ಕಮೆಂಟ್ ಅಲ್ಲಿ ತಿಳಿಸಿ. ಎಲ್ಲಾ ಉಂಡೆನು ನಾನು ಈಸಿಯಾಗಿ ಮಾಡೋಂಗೆನೆ ತೋರಿಸ್ಕೊಟ್ಟಿದ್ದೀನಿ. ನೀವು ಕೂಡ ನಾಗರ ಪಂಚಮಿ ಹಬ್ಬಕ್ಕೆ ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮ್ಗೂ ಕೂಡ ತುಂಬಾ ಇಷ್ಟ ಆಗುತ್ತೆ.
ಇವೆಲ್ಲ ಉಂಡೆ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.